ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ರಾಹುಗ್ರಹ ಕುಂಭರಾಶಿ ಪ್ರವೇಶ, ಇದರಿಂದ ಒಲಿತ ಕೆಡುಕ ಅನ್ನುವಂಥ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಧನುಸ್ಸು ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಒಂದು ರಾಹುವಿನ ಪ್ರಭಾವ. ನೋಡಿ, ರಾಹು ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನಕ್ಕೆ ಬರ್ತಾ ಇರ್ತಕ್ಕಂತಹ, ಅದು ಇಷ್ಟು ದಿನಗಳ ಕಾಲ ಚತುರ್ಥ ಭಾಗದಲ್ಲಿ ಸಂಚಾರ ಮಾಡ್ತಾ ಇತ್ತು ರಾಹು, ಅಂದರೆ ಮೀನರಾಶಿಯಲ್ಲಿ. ಮೀನರಾಶಿಯಿಂದ ಕುಂಭರಾಶಿಗೆ ಬರ್ತಾ ಇದ್ದಾನೆ. ಹಾಗೆ ಕುಂಭರಾಶಿಗೆ ಬರ್ತಾ ಇರ್ತಕ್ಕಂಥ ರಾಹುವಿನ ಪ್ರಭಾವ ನಿಮ್ಮ ರಾಶಿಗೆ ಎಷ್ಟರ ಮಟ್ಟಿಗೆ ಒಳ್ಳೆಯದು ಮಾಡತ್ತಾ, ಕೆಟ್ಟದ್ದು ಮಾಡತ್ತಾ, ಏನೆಲ್ಲ ಹೆಚ್ಚು ಕಮ್ಮಿಗಳಾಗತ್ತೆ ಅನ್ನುವಂಥ ವಿಚಾರಗಳನ್ನು ನಾವೀಗ ತಿಳ್ಕೊಳ್ಳೋಣ. ನೋಡಿ, ಈ ಒಂದು ರಾಹು ಮೂರು ನಕ್ಷತ್ರಗಳಲ್ಲಿ ಸಂಚಾರ ಮಾಡ್ತಾನೆ. ಸುಮಾರು ಒಂದೂವರೆ ವರ್ಷಗಳ ಕಾಲ, ಅಂದರೆ ಹದಿನೆಂಟು ತಿಂಗಳುಗಳ ಕಾಲ ಸಂಚಾರ ಮಾಡುವಂಥ ಸ್ಥಿತಿ ಇದು ವಕ್ರ ಸ್ಥಿತಿಯಾಗಿ. ಯಾಕೆಂತಂದರೆ ಭೂಮಿಗಾಗಲಿ ಒಂದು ಸೌರಮಂಡಲದಲ್ಲಾಗಲಿ ಎಲ್ಲ ಗ್ರಹಗಳಿಗೂ ಕೂಡ ರಾಹು ಕೇತು ಗ್ರಹಗಳು ಆಂಟಿ ಕ್ಲಾಕ್ ವೈಸ್ ಸುತ್ತುವಂತಹದ್ದು, ರಿವರ್ಸ್ ಆಗಿ ಸುತ್ತುವಂತಹದ್ದು. ಇದರಿಂದ ನಮ್ಮ ಒಂದು ಮುಂದೆ ನಡೆಯುವಂಥ ಕೆಲಸ ಕಾರ್ಯಗಳೆಲ್ಲವೂ ಕೂಡ ರಿವರ್ಸ್ ಆಗತ್ತೆ, ವಿರುದ್ಧ ಆಗತ್ತೆ. ನಮ್ಗೆ ಎದುರುಗಡೆ ಬರ್ತಾ ಇದ್ದರೆ ನಮ್ಗೆ ಹೆಂಗೆ ನಾವು ಮುಂದೆ ಮುನ್ನಡೆಯುವಂತಹದ್ದು ಎಲ್ಲದಕ್ಕೂ ಅಡ್ಡಿ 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 ಅಂತ. ಆ ರೀತಿ ಅದಕ್ಕೆ ರಾಹು ಅಂತಂದರೆ ರಾಹುಕಾಲ. ನೋಡಿ, ಪ್ರತಿದಿನ ನಾವು ರಾಹುಕಾಲ ನೋಡ್ತಾ ಇರ್ತೀವಿ. ಅದಕ್ಕೇ ರಾಹುಕಾಲ ಅಂದರೆ ಅಷ್ಟು ಭಯ, ಯಾರು ಏನೂ ಮಾಡಲ್ಲ ಆ ಸಮಯದಲ್ಲಿ. ಹಾಗಾಗಿ ಈ ರಾಹು ಗ್ರಹನೇ ಒಂದೂವರೆ ವರ್ಷಗಳ ಕಾಲ ನಿಮ್ಮ ರಾಶಿಗೆ ತೃತೀಯ ಸ್ಥಾನದಲ್ಲಿ, ಅಂದರೆ ತೃತೀಯ ಸ್ಥಾನದಲ್ಲಿರ್ತಕ್ಕಂಥ ರಾಹುವಿನ ಪ್ರಭಾವ ಎಷ್ಟರ ಮಟ್ಟಿಗೆ ಬದಲಾವಣೆಗಳು ತರುತ್ತೆ, ಏನೆಲ್ಲ ಚೇಂಜಸ್ ನೋಡಬಹುದು ನೀವು. ಸುಮಾರು ಒಂದೂವರೆ ವರ್ಷಗಳ ಕಾಲ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಒಂದು ವರ್ಷ ಅಲ್ಲ, ಒಂದೂವರೆ ವರ್ಷಗಳ ಕಾಲ ತುಂಬ ದೀರ್ಘಕಾಲವಾದಂಥ ಪ್ರಭಾವ ರಾಹುವಿನದ್ದು ಹೇಗೆಲ್ಲ ಇರುತ್ತೆ ನಿಮ್ಮ ರಾಶಿಯವರಿಗೆ ಅಂತ ನೋಡೋಣ. ನೋಡಿ, ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನಕ್ಕೆ ಯಾವಾಗ ಬರ್ತಾ ಇದ್ದಾನೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿಗೆ ಪೂರ್ವಾಭದ್ರ ನಕ್ಷತ್ರ ಮೂರನೇ ಪಾದಕ್ಕೆ ಪ್ರವೇಶ ಮಾಡ್ತಾನೆ. ಎಲ್ಲಿವರೆಗೂ ಇರ್ತಾನೆ ಒಂದೂವರೆ ವರ್ಷ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರರ ನವಂಬರ್ ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ಈ ಒಂದು ರಾಹು ದೀರ್ಘಕಾಲಿಕವಾಗಿ ಸಂಚಾರದಲ್ಲಿ ಇರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ. ಈ ರಾಶಿಯಲ್ಲಿ ಮೂರು ನಕ್ಷತ್ರಗಳು ಸಂಚಾರದಲ್ಲಿ ಬರ್ತಾ ಇರ್ತಾನೆ ರಾಹು. ಪೂರ್ವಭದ್ರ ನಕ್ಷತ್ರ ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಈ ಮೂರು ನಕ್ಷತ್ರಗಳಲ್ಲಿ ಒಂಬತ್ತು ಪಾದಗಳ ಕೆಳಗಡೆ ಸಂಚಾರದಲ್ಲಿ ಬರ್ತಾ ಇರ್ತಕ್ಕಂಥ ರಾಹು. ಇದರಿಂದ ಯಾವ್ಯಾವ ದಿನಾಂಕದಲ್ಲಿ ಏನು ಬದಲಾವಣೆ ನೋಡ್ತೀರಾ, ಅದಕ್ಕೇನು ಪರಿಹಾರ, ಒಳಿತಾಗತ್ತಾ ಕೆಡುಕಾಗತ್ತಾ ಅನ್ನೋಂಥ ವಿಚಾರಗಳನ್ನ ನಾವೀಗ ತಿಳ್ಕೊಳ್ಳೋಣ. ನೋಡಿ, ಈಗ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿಗೆ ಪೂರ್ವಾಭದ್ರ ನಕ್ಷತ್ರ ಮೂರನೇ ಪಾದಕ್ಕೆ ಪ್ರವೇಶ ಮಾಡಿದಾಗ ಪೂರ್ವಾಭದ್ರ ನಕ್ಷತ್ರ ಬಂದು ಗುರುವಿನ ನಕ್ಷತ್ರ. ಹಾಗಾಗಿ ಗುರುವಿನ ನಕ್ಷತ್ರದ ಪ್ರಭಾವ ರಾಹುವಿನ ಮೇಲೆ ಬಿದ್ದು ಭೂಮಿ ಮೇಲೆ ನಿಮ್ಮ ರಾಶಿ ಮೇಲೆ ಬೀಳ್ತಾ ಇರ್ತಕ್ಕಂತಹದ್ದು. ಅದು ಮೂರನೇ ಸ್ಥಾನದಿಂದ ನೋಡ್ತಾ ಇರ್ತಕ್ಕಂತಹ ಸ್ಥಿತಿ ರಾಹು ಪ್ರಭಾವ. ಹಾಗಾಗಿ ನಿಮ್ಮ ರಾಶಾಧಿಪತಿನೇ ಗುರು. ಹಾಗಾಗಿ ನೋಡಿ, ಇಲ್ಲೇನೋ ಒಂದು ವಿಶೇಷತೆ ಇರುತ್ತೆ. ನೋಡಿ, ಇಲ್ಲಿ ಒಂದು ಕಡೆ ನಿಮ್ಮ ರಾಶಾಧಿಪತಿ ಗುರು ಬೇರೆ, ಅಲ್ಲಿ ನಕ್ಷತ್ರಾಧಿಪತಿ ಗುರು. ನೋಡಿ, ನಕ್ಷತ್ರಕ್ಕೂ ಗ್ರಹ ಬಂದು ಗುರು, ನಿಮಗೆ ರಾಶಾಧಿಪತಿಗೂ ಗುರು. ಹಾಗಾಗಿ ಗುರುವಿನ ಬಲ ಇಲ್ಲಿ ತುಂಬ ಮೇಜರ್ ಆಗಿರುತ್ತೆ. ಈ ಒಂದು ಗುರುವಿನ ಬಲದಲ್ಲಿ ರಾಹು ಪ್ರಭಾವ ನಿಮ್ಮ ರಾಶಿಗೆ ಹೆಂಗಿದೆ ಅಂತ ನೋಡಿದ್ರೆ, ವಿಶೇಷವಾಗಿ ನಿಮಗೆ ರಿವರ್ಸ್ ರಿವರ್ಸ್ ಆಗಿ ಕೆಲವೊಂದು ಅಧಿಕಾರ ಪ್ರಾಪ್ತಿ ಯೋಗಗಳು ಸಿಕ್ಬಿಡತ್ತೆ. ನೋಡಿ, ಏನೋ ಒಂದು ಪ್ರಯತ್ನ ಮಾಡ್ತಾ ಇರ್ತೀರಾ, ಇಷ್ಟು ದಿನಗಳಲ್ಲಿ ಆಗಿ ಆಗೋದೇ ಇಲ್ಲ. ಈಗ ಯಾರೂ ಸಪೋರ್ಟ್ ಮಾಡಿಲ್ಲ ಅಂದರು, ಯಾರೂ ಹೆಲ್ಪ್ ಮಾಡಿಲ್ಲ ಅಂದರು ಇಲ್ಲಿ ಗುರು ಮತ್ತು ರಾಹು ಸಪೋರ್ಟ್ ಮಾಡಿಬಿಡ್ತಾರೆ. ರಿವರ್ಸ್ ಆಗಿ ನಿಮಗೆ ಕೆಲವೊಂದು ಯೋಗ್ಯತೆಗಳು ಸಿಕ್ಬಿಡತ್ತೆ, ಅನುಕೂಲಗಳು ಸಿಕ್ಬಿಡತ್ತೆ, ನಿಮ್ಮ ಮನೆ ಕಡೆ ವಿಶೇಷವಾದ ಬಲಾಬಲಗಳು ಸಿಕ್ಬಿಡತ್ತೆ. ವೈಯಕ್ತಿಕವಾಗಿ ದೃಢತೆ, ಕೆಲವೊಂದು ದೊಡ್ಡ ಪ್ರಯತ್ನಗಳಿಗೆ, ದೊಡ್ಡ ಒಂದು ವ್ಯವಹಾರಗಳಿಗೆ ಕೈ ಹಾಕುವಂತಹ ಸ್ಥಿತಿ ನಿಮ್ಮದಾಗಿರುತ್ತೆ. ನೋಡಿ, ಎಷ್ಟೊಂದು ಒಳ್ಳೆಯ ರೀತಿಯ ಪ್ರತಿಫಲ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ಒಳ್ಳೆಯದಿದೆ. ಯಾಕೆಂತಂದರೆ ಒಂದು ಗುರುವಿನ ನಕ್ಷತ್ರ ತುಂಬ ಸುಫಲದಾಯಕವಾದ ಫಲ ಕೊಡುತ್ತೆ. ಅದು ಸ್ವಲ್ಪ ರಾಹುಗೋಸ್ಕರ ಪರಿಹಾರ ಶಕ್ತಿ ಮಾತಾ ದರ್ಶನ ಮಾಡ್ಕೊಳ್ಳಿ. ನಿಂಬೆಹಣ್ಣಿನ ಒಂದು ತುಪ್ಪದ ದೀಪಗಳನ್ನು ಬೆಳೆಸಿದ್ರೆ ಶುಭ ಫಲ. ಇನ್ನು ರಾಹು ಬಂದು ಶತಭಿಷ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾನೆ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂರನೇ ತಾರೀಕಿಂದ ಆಚೆಗೆ ಎರಡು ಸಾವಿರದ ಇಪ್ಪತ್ತಾರು ಜುಲೈ ಎರಡನೇ ತಾರೀಕುವರೆಗೂ ಈ ಸಮಯದಲ್ಲಿ ಶತಭಿಷ ನಕ್ಷತ್ರದ ನಾಲ್ಕನೇ ಪಾದ, ಮೂರನೇ ಪಾದ, ಎರಡನೇ ಪಾದ, ನಾಲ್ಕು ಒಂದನೇ ಪಾದ, ಈ ನಾಲ್ಕು ಪಾದಗಳಲ್ಲಿ ಸಂಚಾರ ಸ್ಥಿತಿಯಲ್ಲಿ ರಾಹು ಬಂದಾಗ ಶತಭಿಷ ನಕ್ಷತ್ರ ಒಂದು ರಾಹುವಿನ ನಕ್ಷತ್ರನೇ ಆಗಿದೆ. ಹಾಗೆ ರಾಹುವಿನ ನಕ್ಷತ್ರದಲ್ಲಿ ರಾಹು ಗ್ರಹವು ತುಂಬ ರಿವರ್ಸ್ ರಿವರ್ಸ್ ಆಗಿ ನಿಮಗೆ ಫಲಾಫಲಗಳನ್ನು ಕೊಡುವಂತಹ ಸ್ಥಿತಿ ಇರುತ್ತೆ. ನೋಡಿ, ನೀವು ಏನೋ ಪ್ರಯತ್ನ ಮಾಡೋಕ್ಕೆ ಹೋಗ್ತೀರಾ, ಏನೋ ಅನುಕೂಲ ಮಾಡ್ಕೊಂಡು ಬರ್ತೀರಾ, ಎಲ್ಲೆಲ್ಲೋ ಸುತ್ತಾಟ, ತಿರುಗಾಟ, ಸಂಚಾರ ಇವೆಲ್ಲವೂ ಕೂಡ ಜಾಸ್ತಿ ಇರುತ್ತೆ. ನಿಮ್ಮ ಮನೆಯ ಒಂದು ವ್ಯವಹಾರಗಳಿಗೋಸ್ಕರ, ಅನುಕೂಲಗಳಿಗೋಸ್ಕರ ಏನೇನೋ ಪ್ರಯತ್ನಗಳು ಮಾಡ್ತಾ ಇರ್ತೀರಾ, ಅವೆಲ್ಲ ಸಕ್ಸಸ್ ಸಿಕ್ಬಿಡತ್ತೆ. ವಿಶೇಷವಾಗಿ ಒಂದು ರೀತಿಯಲ್ಲಿ ಭಾಗ್ಯದ ದಿನಗಳು ಅಂತ ಹೇಳ್ಬೋದು. ರಿವರ್ಸ್ ಆಗಿ ಭಾಗ್ಯಗಳನ್ನು ಪಡೆಯುವಂತಹ ದಿನಗಳು ಈ ಒಂದು ಸಮಯದಲ್ಲಿ ಸಿಕ್ಬಿಡುತ್ತೆ. ಯಾವುದೋ ಒಂದು ಕೆಲಸಕ್ಕೆ ಹೋದರೆ ಮತ್ತೊಂದು ಕೆಲಸದ ಅನುಕೂಲ, ಯಾವುದೋ ಒಂದು ವ್ಯಾಪಾರ ವ್ಯವಹಾರ ಮಾಡೋಕ್ಕೆ ಹೋದರೆ ಇನ್ನೊಂದು ರೀತಿಯ ಒಂದು ವ್ಯವಹಾರಗಳ ಅನುಕೂಲ ಆಗುವಂತಹದ್ದು. ಆ ರೀತಿ ನಿಮಗೆ ಮನಸ್ಥಿತಿಗೆ ಬಾರದಂತೆ ರಿವರ್ಸ್ ಆಗಿ ಬರುವಂತಹ ಅನುಕೂಲ ಸ್ಥಿತಿಯ ಭಾಗ್ಯಗಳು ಇಲ್ಲಿ ಸಿಗತ್ತೆ. ನೋಡಿ, ಭಾಗ್ಯ ಅನ್ನೋದು ಇಲ್ಲಿ ತುಂಬ ಪ್ರಧಾನ. ಯಾಕೆಂತಂದರೆ ಭಾಗ ಭಾಗ್ಯ ಅಂದರೆ ಅದೃಷ್ಟ. ಹಾಗೆ ಅದೃಷ್ಟ ಭಾಗ್ಯಗಳು ಇಲ್ಲಿ ನಿಮಗೆ ಸಿಕ್ಬಿಡುವಂತಹ ಒಂದು ಅನುಕೂಲತೆ ಇರುತ್ತೆ ಈ ಸಮಯದಲ್ಲಿ. ಇನ್ನು ಈ ಒಂದು ರಾಹು ಬಂದು